ಶಿಬಿರ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ವಿವಿಧ ರೋಗಗಳಿಗೆ ಒಂದೇ ವೇದಿಕೆಯಲ್ಲಿ ಒಂದೇ ಸೂರಿನಡಿ ಚಿಕಿತ್ಸೆಯನ್ನ ನೀಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಜಿಲ್ಲೆಯ ಶ್ರೇಷ್ಠ ಆಯುರ್ವೇದ ಸಂಸ್ಥೆಯಾಗಿ ರೋಗ ನಿದಾನ ವಿಭಾಗದಲ್ಲಿ ಎಚ್ ಒ ಡಿ ಆಗಿ ಹಾಗೂ ಎಸ್ ಡಿ ಎಂ ಆಯುರ್ವೇದ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಅಧ್ಯಕ್ಷ ಅಧೀಕ್ಷಕರಾಗಿಯೂ ಕೂಡ ಸೇವೆ ಸಲ್ಲಿಸುವುದರ ಜೊತೆಗೆ ಜಿಲ್ಲೆಯ ಆರೋಗ್ಯ ತಪಾಸಣಾ ಶಿಬಿರಗಳಲ್ಲಿ ತಮ್ಮ ಶ್ರೇಷ್ಠ ತಂಡವನ್ನು ಕಟ್ಟಿಕೊಂಡು ಆ ಆಯಾಯ ಜಿಲ್ಲೆಯ ವಿವಿಧ ಭಾಗಗಳಿಗೆ ತೆರಳಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡುವುದರ ಜೊತೆಗೆ ಆ ಎಲ್ಲ ಕಾರ್ಯಕ್ರಮಗಳಿಗೂ ಸಹಕಾರವನ್ನ ನೀಡುತ್ತಾ ಬಂದಿರತಕ್ಕಂಥವರು ಶ್ರೀಯುತ ನಾಗರಾಜ್ ಅವರು, ಡಾಕ್ಟರ್ ನಾಗರಾಜ್ ಅವರು. ಅವರು ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ತಮ್ಮ ಶ್ರೇಷ್ಠ ತಂಡವನ್ನ ಕಟ್ಟಿಕೊಂಡು ಇಲ್ಲಿಯವರೆಗೆ ಆಗಮಿಸಿ.
ಧನ್ವಂತರೇ ನಮಃ. ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೀಣಾ ಕಾರಂತ್, ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ ಕಾಲ್ತೋಡು, ಬೈಂದೂರು ತಾಲೂಕು. ಇಲ್ಲಿ ಆಯುಷ್ ವೈದ್ಯಾಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇವತ್ತು ಸಾರ್ವಜನಿಕ ಶ್ರೀ ಶಾರದೋತ್ಸವ ಸಮಿತಿ ಗಂಗೊಳ್ಳಿ ಇವರ ಸುವರ್ಣ ಮಹೋತ್ಸವದ ಪ್ರಯುಕ್ತ ಶ್ರೀ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ ಕುತ್ಪಾಡಿ ಉದ್ಯಾವರ ಹಾಗೆ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಇವತ್ತು ಉಚಿತ ಆಯುಷ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಇದರಲ್ಲಿ ನಾನಿವತ್ತು ಉದ್ಘಾಟನೆಯಾಗಿ ಈ ಕಾರ್ಯಕ್ರಮವನ್ನು ಭಾಗವಹಿಸಿದ್ದೇನೆ. ಸೊ ಏನಾಗಿದೆ ಅಂತಂದರೆ, ಇವತ್ತು ಆಯುಷ್ ಪದ್ಧತಿ ಇಂದ ಜನರಿಗೆ ಏನೋ ಅದು ಮನೆಮದ್ದು ಅಥವಾ ಏನೋ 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 ಹೇಳ್ತಾರಲ್ಲ ನಾಟಿ ಔಷಧಿ ಅಂತ, ನಾಟಿ ಔಷಧಿ ಅಲ್ಲ, ಇದು ಒಂದು ಸಂಶೋಧನಾತ್ಮಕವಾಗಿ ನಡೆದಿರುವಂಥ ಒಂದು ಭಾರತೀಯ ಔಷಧೀಯ ಪದ್ಧತಿ. ಸೊ ನಾನು ಈ ಹಿಂದೆ ಸರ್ಕಾರಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರೋದರಿಂದ ಆಯುಷ್ ಇಲಾಖೆ ಉಡುಪಿ, ಕರ್ನಾಟಕ ಸರ್ಕಾರ ಆಯುಷ್ ಇಲಾಖೆ ಬೆಂಗಳೂರ ವತಿಯಿಂದ ನಾವು ಕಾಲ್ತೋಡಿನ ಸುತ್ತಮುತ್ತ ಭಾಗದಲ್ಲಿ ಅನೇಕ ಆಯುಷ್ ಕ್ಯಾಂಪ್ಗಳನ್ನು, ಹಾಗೆ ಆಯುಷ್ ಸೆಮಿನಾರ್ಗಳನ್ನು, ಹಾಗೆ ಆಯುಷ್ ಸೇವಾಗ್ರಾಮ ಕಾಲ್ತೋಡಿನ ತೂ ತೀರಾ ಹಿಂದುಳಿದ ಪ್ರದೇಶಗಳಿಗೂ ನಾವು ಭೇಟಿ ನೀಡಿ ಅಲ್ಲಿ ಆಯುಷ್ ಸೇವಾಗ್ರಾಮಗಳನ್ನು ಆಯೋಜನೆ ಮಾಡಿ ಮನೆ ಮನೆಯಲ್ಲಿಯೂ ಕೂಡ ಔಷಧಿ ಸಸ್ಯಗಳ ಬಗ್ಗೆ ಮಾಹಿತಿ, ಹಾಗೆ ಅವರಿಗೆ ಬರುವಂಥ ಜನಸಾಮಾನ್ಯ ಆ ಒಂದು ಔಷಧಿ ಸಸ್ಯಗಳನ್ನು ನಾವು ಅವರಿಗೆ ನೀಡಿ ಮನೆಯಲ್ಲಿ ಅದನ್ನು ಬೆಳೆಸಿ ಅದರಿಂದ ನಾವು ಸಣ್ಣ ಪುಟ್ಟ ಮನೆಮದ್ದುಗಳನ್ನು ಮಾಡಿಕೊಂಡು ಇವತ್ತು ಏನಾಗಿದೆ ಅಂತಂದರೆ ನಮ್ಮ ಬದಲಾದ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯಿಂದ ನಮಗೆ ಅನೇಕ ಕಾಯಿಲೆಗಳು ಬರ್ತಾ ಇದೆ. ಆಯುರ್ವೇದದ ಮುಖ್ಯ ಉದ್ದೇಶ ಏನು ಹೇಳ್ತದೆ ಅಂತಂದರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಾ, ಆತುರಸ್ಯ ರೋಗ ಪ್ರಶಮನ ಅಂತ. ಅಂದರೆ ಸ್ವಸ್ಥನಾದವನ ಆರೋಗ್ಯವನ್ನು ಹೇಗೆ ನಾವು ಕಾಪಾಡ್ಕೊಳ್ಬೇಕು ಅಂತ. ಸೊ ಇದರಲ್ಲಿ ಸೊ ಹಾಗಾಗಿ ನಾವು ಇವತ್ತು ಅನೇಕ ನಿಮಗೆ ಬೇರೆ ಬೇರೆ ಕೋವಿಡ್ ಇರ್ಬೋದು ಅಥವಾ ಈಗ ಚಿಕನ್ ಗುನ್ಯಾ, ಡೆಂಗ್ಯೂ, ನಾನಾ ವೈರಲ್ ಕಾಯಿಲೆಗಳು ದಿನದಿಂದ ದಿನಕ್ಕೆ ಬರ್ತಾ ಇದೆ. ಸೊ ಇದಕ್ಕೆ ಕಾರಣ ಏನಂದರೆ ನಮ್ಮಲ್ಲಿಯ ವ್ಯಾಧಿ ಕ್ಷಮತ್ವ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿದ್ದರಿಂದ ಈ ಕಾಯಿಲೆಗಳು ಜನರಿಗೆ ಬಾಧಿಸ್ತಾ ಇದೆ. ಸೊ ಹಾಗಾಗಿ ಅದನ್ನು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಯಾವ ರೀತಿಯ ಆಹಾರ ಪದ್ಧತಿಯನ್ನು ನಾವು ಅನುಸರಿಸಬೇಕು, ನಮ್ಮ ಹಿತ್ತಲಿನಲ್ಲಿ ಬೆಳೆಯುವಂಥ ಔಷಧಿ ಸಸ್ಯಗಳಿಂದ ಈಗ ನೆಲನೆಲ್ಲಿ ಆಗಿರ್ಬೋದು ಅಥವಾ ಅಮೃತ ಬಳ್ಳಿ ಆಗಿರ್ಬೋದು, ಸೊ ಹಾಗೆ ಒಂದೆಲಗ, ದೊಡ್ಡ ಪತ್ರೆ ಇಂಥವುಗಳನ್ನು, ಹಾಗೆ ನಮ್ಮ ಸಾಂಬಾರು ಡಬ್ಬಿಯಲ್ಲಿ ಇರುವಂತಹ ಏನು ಲಾವಂಚ ಇದು ಹಾಂ ಇಂಥವುಗಳನ್ನು ಉಪಯೋಗಿಸಿಕೊಂಡು, ಹಾಗೆ ಶುಂಠಿ, ಕಾಳುಮೆಣಸು ಇದನ್ನು ಉಪಯೋಗಿಸಿಕೊಂಡು ನಾವು ಮನೆಯಲ್ಲಿ ಟೀ ಕಾಫಿಯನ್ನು ಅತಿಯಾಗಿ ಬಳಸುವ ಬದಲು ಈ ಕಷಾಯವನ್ನು ನಾವು ದಿನನಿತ್ಯ ಒಂದು ಗ್ಲಾಸ್ ಕುಡಿಯೋದರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಬೋದು. ಹೀಗೆ ನಾವು ಏನು ಮಾಡಬೇಕು ಅಂದರೆ ಆಯುಷ್ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಲ್ಲಲ್ಲಿ ಜನಜಾಗೃತಿಯನ್ನು ಇವತ್ತು ಮೂಡಿಸಬೇಕಾಗಿದೆ. ಕಾಯಿಲೆ ಬಂದ ಮೇಲೆ ನಾವು ಔಷಧಿಗೆ ಹೋಗುವ ಬದಲು ಕಾಯಿಲೆ ಬಾರದಂತೆ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಬೇಕು. ಫಾಸ್ಟ್ ಫುಡ್ಗಳಿಗೆ ಮಾರು ಹೋಗದೆ ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿ ಏನಿದೆ ಅದನ್ನು ನಾವು ಪಾಲನೆ ಮಾಡಬೇಕು, ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಸೊ ಈ ನಿಟ್ಟಿನಲ್ಲಿ ಇಂತಹ ಆಯುಷ್ ಕ್ಯಾಂಪ್ಗಳು ಔಷಧಿ ನೀಡುವುದರ ಜೊತೆಗೆ ಅರಿವಿನ ಕೆಲಸವನ್ನು ಕೂಡ ಇಲಾಖೆ ಹಾಗೂ ಈಗ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಆಸ್ಪತ್ರೆ ಕಡೆಯಿಂದ ನಡೆಯಲ್ಪಡ್ತಾ ಇದೆ. ಸೊ ಇದನ್ನು ಜನರೆಲ್ಲರೂ ಇದರ ಉಪಯೋಗವನ್ನು ಪಡೆದುಕೊಳ್ಳಲಿ. ಹಾಗೆ ಆದಷ್ಟು ನಮ್ಮ ಹಿಂದಿನ ಆಹಾರ ಪದ್ಧತಿಗಳಲ್ಲಿ ಬ ಬದಲಾವಣೆ ಬರಲಿ. ಹಾಗೆ ಔಷಧಿ ಸಸ್ಯಗಳನ್ನು ನಿಮ್ಮ ಮನೆಯ ಸುತ್ತ ಬೆಳೆಸಿ, ಬಳಸಿ, ಹಾಗೆ ಅದನ್ನು ಉಳಿಸಿ ಅಂತ ಹೇಳ್ತಾ, ಜೊತೆಯಲ್ಲಿ ಈ ಆಯುಷ್ ಪದ್ಧತಿ, ಆಯುರ್ವೇದ, ಯುನಾನಿ, ಯೋಗ, ಸಿದ್ಧ ಇವು ಭಾರತೀಯ ವೈದ್ಯ ಪದ್ಧತಿಗಳು, ಇದರ ಮಹತ್ವವನ್ನು ಅರಿಯಿರಿ, ಅನುಸರಿಸಿರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಸಾಮಾನ್ಯವಾಗಿ ಉಚಿತ, ಈಗ ನಮ್ಮಲ್ಲಿ ಯಾವುದೇ ಉಚಿತ ಸಿಕ್ಕಿದರೂ ಅದಕ್ಕೆ ಬೆಲೆ ಕಡಿಮೆ. ಸೊ ಹಾಗಾಗಿ ಉಚಿತ ತಪಾಸಣೆಗೆ ಬಂದಿದ್ದಾರಂದರೆ ಏನೋ ಕ್ಯಾಂಪ್ ಮಾಡ್ತಾರೆ, ಕೊಟ್ಟು ಹೋಗ್ತಾರೆ ಅಂತಲ್ಲ, ಅಥವಾ ಇವತ್ತು ಸುಮ್ಮನೆ ನಾನು ಇವತ್ತು ಮೆಡಿಸಿನ್ ತೊಗೊಂಡೆ, ಒಂದಿನ ತೊಗೊಂಡೆ ಬಿಟ್ಟೆ ಅಲ್ಲ. ಸೊ ಈ ಉಚಿತ ನಾವು ಸರ್ಕಾರಿ ವ್ಯವಸ್ಥೆ ಇರ್ಬೋದು, ಇವತ್ತು ಕೂಡ ಇಲ್ಲಿ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ಎಲ್ಲ ನುರಿತ ತಜ್ಞ ವೈದ್ಯರೇ, ಹದಿನೈದು ಇಪ್ಪತ್ತು ವರ್ಷ ಅವರ ತಜ್ಞತೆ ಜೊತೆಗೆ ಅನುಭವ ಹೊಂದಿರುವ ವೈದ್ಯರನ್ನು ನಾವು ಇಲ್ಲಿ ಇವತ್ತು ಶ್ರೀ ಶಾರದೋತ್ಸವ ಸಮಿತಿಯವರು ಕರೆಸಿದ್ದಾರೆ. ಸೊ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಹಾಗೆ ಔಷಧಿ ಸಾಮಾನ್ಯ ಇದೆ, ಆಯುರ್ವೇದ ಅಂತಂದರೆ ಅದಕ್ಕೆ ಕಡಿಮೆ ಬೆಲೆ ಅಂತ. ಸೊ ಇದು ಕೂಡ ಲಕ್ಷಾಂತರ ರೂಪಾಯಿ ಒಂದು ಇವತ್ತು ಒಂದು ಬಾಟ್ಲಿಗೆ ನೀವು ಒಂದು ಯಾವುದೇ ಅರಿಷ್ಟಗಳನ್ನು ತಗೋಬೇಕು ಅಂದ್ರೇ ನೂರೈವತ್ತು ಇನ್ನೂರು ರೂಪಾಯಿ ಇದೆ ನೀವು ಹೊರಗಡೆ ಪರ್ಚೇಸ್ ಮಾಡಿ. ಅದನ್ನು ನಾವು ಉಚಿತ ಕ್ಯಾಂಪ್ಗಳಲ್ಲಿ ಆಯುರ್ವೇದವನ್ನು ಪ್ರಮೋಷನ್ ಮಾಡೋದಕ್ಕೋಸ್ಕರ ನಾವು ಅದನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಹಾಗಾಗಿ ಜನರು ಉಚಿತವಾಗಿ ಇದರಿಂದ ಏನು ಪ್ರಯೋಜನ ಇಲ್ಲ ಅನ್ನುವ ಮನೋಭಾವವನ್ನು ಬಿಟ್ಟು ಒಳ್ಳೆಯ ಭಾವನೆಯಿಂದ ಈ ಔಷಧಿಯನ್ನು ಉಪಯೋಗಿಸಿ, ಹಾಗೆ ಇದು ಮುಗಿದ ನಂತರವೂ ಮುಂದಿನ ದಿನಗಳಲ್ಲಿ ನೀವು ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ ಇರ್ಬೋದು ಅಥವಾ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಇಲ್ಲಿ ಭೇಟಿ ನೀಡಿ ನಿಮ್ಮ ಚಿಕಿತ್ಸೆಯನ್ನು ಮುಂದುವರಿಸ್ಕೊಳ್ಳಿ, ಹಾಗೆ ಆಯುಷ್ ಪದ್ಧತಿಯಲ್ಲಿ ವಿಶ್ವಾಸವನ್ನು ಬೆಳೆಸಿಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಶ್ವರ ಆಯುರ್ವೇದ ಕಾಲೇಜು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ವತಿಯಿಂದ ನಮ್ಮ ಗಂಗೊಳ್ಳಿಯ ಸಾರ್ವಜನಿಕ ಶಾರದೋತ್ಸವ ಸಮಿತಿ ಹಾಗೂ ಕಟ್ಟಡ ಕಾರ್ಮಿಕರ ಸಂಘದ ಸಹಯೋಗದೊಂದಿಗೆ ಬೆಳಿಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ಸತತವಾಗಿ ಸರಿಸುಮಾರು ಎಂಟು ವಿಶೇಷ ವೈದ್ಯರ ತಂಡಗಳಿಂದ ಸ್ನಾತಕೋತ್ತರ ಹಾಗೂ ಕಿರುವೈದ್ಯರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಶಿಬಿರ ನಡೀತಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಶಿಬಿರಾರ್ಥಿಗಳಿಗೂ ಸಹ ಉಚಿತವಾಗಿ ಪರೀಕ್ಷೆ ಮಾಡಿಸಿ ಸಲಹೆಯನ್ನು ನೀಡಿ, ಆ ಆಹಾರದ ಬಗ್ಗೆ ವಿಶೇಷವಾದಂತಹ ಒಂದು ಸಲಹೆ ನೀಡಿ, ಹಾಗೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಫಾರ್ಮಸಿಯಲ್ಲಿ ತಯಾರಿಸಿದಂತಹ ಗುಣಮಟ್ಟದ ಔಷಧವನ್ನು ವಿತರಿಸುವ ಮೂಲಕ ಎಲ್ಲ ಶಿಬಿರಾರ್ಥಿಗಳಿಗೆ ಅನುಕೂಲವನ್ನು ಮಾಡಿಕೊಳ್ತಿದ್ದೇವೆ. ಹಾಗೆ ಕೇವಲ ಇದು ಇವತ್ತಿಗೆ ಮಾತ್ರ ಸೀಮಿತವಾಗಿದೆ. ಇಲ್ಲಿ ಯಾರೆಲ್ಲ ಶಿಬಿರಾರ್ಥಿಗಳು ಬಂದಿದ್ದಾರೆ ಅವರೆಲ್ಲ ಆರೋಗ್ಯ ಸಂಬಂಧಪಟ್ಟಂಥ ವಿವರಗಳನ್ನು ನಮ್ಮ ಸಂಸ್ಥೆಯ ಆಸ್ಪತ್ರೆಯ ಡಿಜಿಟಲ್ ವಿಭಾಗಕ್ಕೆ ಸೇರಿಸಿಕೊಂಡು ಮುಂದಿನ ಸ ಮುಂದಿನ ದಿವಸಗಳಲ್ಲಿ ಇಲ್ಲಿ ಯಾರೆಲ್ಲ ಇವತ್ತು ಶಿಬಿರಾರ್ಥಿಗಳು ಬಂದಿದ್ದಾರೆ ಅವರೆಲ್ಲ ಆಸ್ಪತ್ರೆಗೆ ಬಂದಾಗ ಅವರನ್ನು ಗೌರವದಿಂದ, ಪ್ರೀತಿಯಿಂದ, ಆದರದಿಂದ ಬರಮಾಡಿಕೊಂಡು ಮುಂದಿನ ಚಿಕಿತ್ಸೆಯನ್ನು, ಸಲಹೆಯನ್ನು ಕೊಡಲು ಬಯಸ್ತಾ ಇದ್ದೇವೆ. ಈ ಶಿಬಿರ ಕೇವಲ ಅನಾರೋಗ್ಯವಂತರೇ ಅಥವಾ ರೋಗಿಗಳಿಗೆ ಮಾತ್ರವಲ್ಲದೆ ಎಲ್ಲ ಆರೋಗ್ಯವಂತರನ್ನು ಸಹ ಈ ಶಿಬಿರದಲ್ಲಿ ಭಾಗವಹಿಸುವಂತೆ ನಾವೊಂದು ಕೋರಿಕೆಯನ್ನು ಮಾಡಿಕೊಂಡಿದ್ದೇವೆ. ಯಾಕಂದರೆ ಆರೋಗ್ಯವಂತರನ್ನು ನಾವು ಚೆನ್ನಾಗಿ ಪರೀಕ್ಷೆ ಮಾಡಿ ಅವರಿಗೆ ಆಹಾರ ಕ್ರಮವನ್ನು, ಜೀವನ ಶೈಲಿಯನ್ನು ಹೇಳುವುದರ ಮೂಲಕ, ಹಾಗೆ ನಮ್ಮಲ್ಲಿ ಆಯುರ್ವೇದ ಹೇಳಿದ ಹಾಗೆ ಅವರವರ ಶರೀರ ಪ್ರಕೃತಿಗೆ ಅನುಸಾರವಾಗಿ ಬೇರೆ ಬೇರೆ ಪಂಚಕರ್ಮ ವಿಧಾನಗಳ ಮೂಲಕ ಶರೀರವನ್ನು ಶುದ್ಧಿ ಮಾಡೋದ್ರ ಮೂಲಕ ಮುಂದೆ ಆರೋಗ್ಯವನ್ನು ಬರೆದಿರುವ ಹಾಗೆ ಮಾಡಿಕೊಳ್ಳುವ ಒಂದು ಸಲಹೆಯನ್ನು ಸಹ ನೀಡಲಿದ್ದೇವೆ. ಇದು ಆಯುರ್ವೇದ ಒಂದು ಬಹುಮುಖ್ಯ ಅಂಗ. ಯಾಕಂತ ಹೇಳಿದರೆ ನಾವೆಲ್ಲ ಹುಟ್ಟುವಾಗ ಆರೋಗ್ಯವಂತರಾಗಿ ಹುಟ್ಟುತ್ತೇವೆ, ಬಟ್ ಈಗ ವೇಗವಾಗಿ ನಡೆಯುತ್ತಿರುವಂಥ ಜೀವನ ಶೈಲಿಯಿಂದ ನಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಏರುಪೇರು ಆಗ್ತದೆ. ಅದು ಶಾರೀರಿಕ ಆರೋಗ್ಯ ಇರ್ಬೋದು, ಮಾನಸಿಕ ಆರೋಗ್ಯ ಇರ್ಬೋದು, ಸಾಮಾಜಿಕ ಆರೋಗ್ಯ ಇರ್ಬೋದು. ಅದನ್ನೆಲ್ಲ ನಾವು ತಡೆಗಟ್ಟಬೇಕೆಂಬ ದೃಷ್ಟಿಯಿಂದ ನಾನು ಈಗಾಗಲೇ ಹೇಳಿದ ಹಾಗೆ ನಮ್ಮಲ್ಲಿ ಒಂದು ವಿಶೇಷವಾದ ಸಂಸ್ಥಾ ಕೇಂದ್ರವನ್ನು ತಡ್ಕೊಂಡಿದ್ದೇವೆ, ರತ್ನಶ್ರೀ ಆರೋಗ್ಯಧಾಮ ಅಂತೇಳಿ. ಅಲ್ಲಿ ಆರೋಗ್ಯವಂತರಿಗೆ ಅನುಕೂಲ ಮಾಡಿಕೊಂಡು ಎಲ್ಲ ಸಮಾಜ ವರ್ಗದವರಿಗೂ ಸಹ ಬ ರಿಯಾಯಿತಿ ದರದಲ್ಲಿ ಒಂದು ಚಿಕಿತ್ಸೆಯನ್ನು ಕೊಟ್ಟು ಆರೋಗ್ಯವನ್ನು ತಡೆಗಟ್ಟುವ ರೀತಿಯಲ್ಲಿ ಅದನ್ನು ಸಹ ಜನರು ಅನುಕೂಲವನ್ನು ಪಡೆ ಪಡೆದುಕೊಳ್ಳಬೇಕೆಂದು ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಬಗ್ಗೆ ವಿಶೇಷವಾದಂತಹ ಜವಾಬ್ದಾರಿಯನ್ನು ಹೊತ್ತಂಥ ನಮ್ಮ ಇಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ವೀರಾ ಕಾರಂತ್ರವರು, ಅವರು ನಾನು ನೆನಪಿಸಲೇಬೇಕು. ಯಾಕಂತೇಳಿದರೆ ಕಳೆದ ಮೂರು ತಿಂಗಳಿಂದ ನಮ್ಮ ಸಂಸ್ಥೆಯನ್ನು ಸಂಪರ್ಕಿಸಿಕೊಂಡು ನಿಮ್ಮ ಆಯುರ್ವೇದ ಆಸ್ಪತ್ರೆ ಎಲ್ಲ ಒಂದು ವಿಭಾಗವನ್ನು ಕರೆದುಕೊಂಡು ಬಂದು ನಮ್ಮ ಗಂಗೊಳ್ಳಿ ಎಲ್ಲ ಸಾರ್ವಜನಿಕ ಅದನ್ನು ಅನುಕೂಲವನ್ನು ಮಾಡಿಕೊಳ್ಬೇಕಂತ ನಮ್ಮನ್ನು ಕೇಳಿಕೊಂಡಾಗ ನಮಗೆ ತುಂಬ ಸಂತೋಷ ಆಯಿತು. ಅದಕ್ಕನುಸಾರವಾಗಿ ನಾವು ಇಲ್ಲಿ ಎಂಟು ವಿಶೇಷ ವೈದ್ಯರ ತಂಡದೊಂದಿಗೆ ಆಗಮಿಸಿ ಎಲ್ಲ ಗಂಗೊಳ್ಳಿ ಎಲ್ಲ ಸಮಸ್ತ ನಾಗರಿಕರಿಗೆ ಸಹ ಅದರ ಅನುಕೂಲ ಮಾಡಿಕೊಂಡು ಮಾಡಿಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಆರಂಭಗೊಂಡು ತನ್ಮೂಲಕ ಈ ತನಕ ಪ್ರತಿ ತಿಂಗಳು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬಂದಿರುತ್ತೇವೆ. ಸಾಂಸ್ಕೃತಿಕವಾಗಿರ್ಬೋದು, ಕ್ರೀಡೆ ಇರ್ಬೋದು, ವೈದ್ಯಕೀಯ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿರುತ್ತೇವೆ. ಹಾಗಾಗಿ ಈ ದಿನ ಅಂದರೆ ಈ ದಿನ ನಾವು ಸಾರ್ವಜನಿಕವಾಗಿ ಉಚಿತ ಶಿಬಿರವನ್ನು ಆಯೋಜನೆ ಮಾಡಿಕೊಂಡು ಆಯುರ್ವೇದಿಕ್ ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ಈ ವಿಚಾರದಲ್ಲಿ ಗಂಗೊಳ್ಳಿಯ ಹೆಸರಾಂತ ವೈದ್ಯರಾಗಿರುವಂಥ ಡಾಕ್ಟರ್ ವೀಣಾಕರ್ ನೇತೃತ್ವದಲ್ಲಿ, ಅದೇ ರೀತಿ ಉಡುಪಿಯ ಆಯುರ್ವೇದಿಕ್ ಮಂಜುನಾಥ ಶ್ರೀ ಆಯುರ್ವೇದಿಕ್ ಉದ್ಯಾವರ ಈ ಒಂದು ಸಂಸ್ಥೆಯ ಸಹಯೋಗದೊಂದಿಗೆ ಹಾಗೂ ಕಟ್ಟಡ ಕಾರ್ಮಿಕರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿರುತ್ತೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಅಕ್ಟೋಬರ್ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಅದ್ಧೂರಿಯಾದ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ದಸರಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದೇವೆ. ಈ ಕಾರ್ಯಕ್ರಮದಲ್ಲಿಯೂ ಸಹ ಧಾರ್ಮಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮವಾಗಿರ್ಬೋದು, ಸಾಮಾಜಿಕ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆಗೊಂಡು ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಈ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾಗಿ ನಾನು ಸುವರ್ಣ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂಥ ಸತೀಶ್ ಜಿ ಗಂಗೊಳ್ಳಿ ಎಲ್ಲರಿಗೂ ನಾವು ನಮ್ರತೆಯಿಂದ ಮುಂದಿನ ದಿನಗಳಲ್ಲಿ ದಸರಾ ಮಹೋತ್ಸವಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ. ಅದೇ ರೀತಿ ಈ ಸಂದರ್ಭದಲ್ಲಿ ನಾನು ಈ ಒಂದು ಸಂಸ್ಥೆಯ ಐವತ್ತು ವರ್ಷ ಕಾರ್ಯಕ್ರಮಕ್ಕೆ ಸೇವೆ ಸಲ್ಲಿಸ್ತಿರುವಂಥ, ಅಂದರೆ ಈ ಒಂದು ಕಾರ್ಯಕ್ರಮದ ಈ ಒಂದು ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಎಸ್ ವಿ ಪೈ ಇವರು ನಮ್ಮ ನಾನು ಸ್ಮರಿಸಿಕೊಳ್ತೇನೆ. ಅದೇ ರೀತಿ ಹಿರಿಯರಾಗಿರುವಂಥ ಜಿ ನಾರಾಯಣಾಚಾರ್ಯ, ಹಾಗೆ ಅದೇ ರೀತಿ ಶ್ರೀ ರಾಮದೇವಡಿಗ ಇವರೆಲ್ಲರ ಒಂದು ನೇತೃತ್ವದಲ್ಲಿ ಈ ಒಂದು ಸಂಸ್ಥೆ ಸುದೀರ್ಘವಾಗಿ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಂಡು ಗಂಗೊಳ್ಳಿಯ ಸಮಸ್ತ ಎಲ್ಲ ಹಿಂದೂ ಬಂಧುಗಳಿಗೂ ಈ ಒಂದು ಕಾರ್ಯಕ್ರಮವನ್ನು ನಾವು ದಸರಾ ಮಹೋತ್ಸವದಲ್ಲಿ ಆರು ದಿನಗಳ ಕಾಲ ದೇವಿ ಪ್ರತಿಷ್ಠಾಪನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬಂದಿರುತ್ತೇವೆ. ಅದೇ ರೀತಿ ಈ ಒಂದು ಹಾಲ್ ನಾವು ಸಾಮಾಜಿಕವಾಗಿ ಶಾರದಾ ಮಂಟಪದ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಇದ್ದೇವೆ. ಈ ಒಂದು ಮಂಟಪವನ್ನು ನಾವು ಯಾವುದೇ ಹಣದ ಅಪೇಕ್ಷೆ ಇಲ್ಲದೆ ಸಾರ್ವಜನಿಕವಾಗಿ ಎಲ್ಲರಿಗೂ ಉಪಯೋಗ ದೃಷ್ಟಿಯಿಂದಾಗಿ ಈಗ ಹಾಲನ್ನು ನಾವು ಊರಿನವರಿಗೆ ನೀಡುತ್ತಾ ಬಂದಿದ್ದೇವೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಕಾರ್ಯಕ್ರಮಕ್ಕೂ ತಾವೆಲ್ಲರೂ ಬಂದು ತಾಯಿಯ ಅನುಗ್ರಹವನ್ನು ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಾನು ಸಮಿತಿಯ ಅಧ್ಯಕ್ಷರಾಗಿ ಈ ಒಂದು ಸಮಯದಲ್ಲಿ ನಮ್ಮೆಲ್ಲರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.